Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. Good morning Arifa.
ನಾ ಇನ್ನ ಎದ್ದಿಲ್ಲ.
ಎದ್ದಿಲ್ಲ ನೀನು? ಇನ್ನು ಮಲ್ಕೊಂತೀಯ?
ಹ್ಞೂ.
Okay okay, very very good morning. ನಾನು ಹೇಳ್ಕೊಂತೀನಿ ತಗೋ. ಏನಿಲ್ಲ ಬಂದ್ಬಿಟ್ರಿ ಅಮ್ಮನ ಮೊಮ್ಮಗಳು ಹೊರಗೆ?
ಫ್ಯಾನಿಗವ.
ಫ್ಯಾನಿಗೆ ಬಂದ್ರಿನ? ಒಳಗೆ ಭಾಳ ಜಳ ಆಗತ್ತಿತ್ತನಲ್ಲ ಸೆಕಿ. ಹೌದು, ಇದು ಒಂದು ಸ್ವಲ್ಪ ದೊಡ್ಡ ದೊಡ್ಡ ಮಳೆ ಆಗೋವ್ರಿಗೆ ಹಿಂಗಮ್ಮ ಇದು ಈಗ ಸೆಕಿ ಅಷ್ಟು ಸೆಕಿನ ಆಕತಿ.
ಭಾಳ ಐತಿ.
ಇಲ್ಲಿ ಗಾಳಿ ಬಂತು ಅಷ್ಟ್ರಿಗಿನ ಆಗತ್ತಾ?
ಹ್ಞೂ.
ಕುರ್ಚಿ ಮ್ಯಾಗ ಇಟ್ಬಿಟ್ಟಿದ್ರಿನ? ಹ್ಞೂ. ಆಸೀಫ ಅಲ್ಲ ಎಲ್ಲಿ ಹೋಗ್ಯಾನ?
ಅಲ್ಲಿ ಮುಖ ಅಲ್ಲಿ ಮುಖಂಡು ಎಲ್ಲಿ ಹೋಗ್ಯಾನ?
ಹೌದಾ? ಹ್ಞೂ. ನಾನು ಹೋಗಿ ಬಾಂಡೆ ತೊಳ್ಕೊಂಬಂದಿರಿ. ಈಗ ಏನು ಮಾಡಕತ್ತೀರಿಪ್ಪ? ಹ್ಞೂ, ಸಾರು ಒಗ್ಗರಣೆ ಕೊಡಾಕತ್ತೇನ?
ಸಾರು ಹೋಗ್ಯದ.
ಹಾಂ ಹಾಂ. ಪಲ್ಯ ಇದು ನಿನ್ನ ಬೀನ್ಸ್ ಪಲ್ಯ ಮಾಡಿದ್ದು ತೆಗ್ದೇ ಇಲ್ಲ ಮದ. ಬೀನ್ಸ್ ಪಲ್ಯ ಹಂಗೈತೆ ಮದ. ಹಾಂ, ಪಲ್ಯ ಗಿಲ್ಯ ಏನು ಮಾಡಬೇಡಿ ಸದ್ಯಕ್ಕವ. ನಮ್ಮದು ಎಲ್ಲ ಕೆಲಸ ಆತ್ರಿ. ಕೆಲಸ ಮುಗಿಸ್ಕೊಂಡು ಸುಮ್ಮನೆ ಕುತ್ಕೊಂಡೇವಿ ನಾವು. ಏನು ಹಚ್ಚಿದ್ವಿ ಆರಿಪ್ಪ? ಅಕ್ಕಿ ಬರೀ ರಾಮಾಯಣ ಮಹಾಭಾರತ ರೀ ಇದನ್ನ ನೋಡ್ಕೊಂತ ಕುತ್ಕೊಂಡ್ಬಿಟ್ಟಿರ್ತಾಳ. ಕೆಲಸ ಮುಗಿಸ್ಕೊಂಡ್ ಪಟ ಪಟ. ಹ್ಞೂ, ಇಲ್ಲಿ ಸೌತಿಕಾಯಿ, ಆಮೇಲೆ ಕಡೆ ಬೀಟ್ರೋಟು, ಕ್ಯಾಟ್ ಕ್ಯಾರೆಟ್ ಹೆಚ್ಚಿಕೊಟ್ಟಾಡಿ ತಿನ್ನಮ್ಮ ನೀನು, ಶಕ್ತಿ ಬರುತ್ತೆ ಅಂತೇಳಂದ್ರಿ. ಶಕ್ತಿ ಬರುತ್ತೆ ಅಂತ್ರಿ ಅವ್ನು ತಿಂದ್ರ ಶಕ್ತಿ ಬರುತ್ತಮ್ಮ, ಕಾಲು ನೋವೆಲ್ಲ ಹೋಗ್ಬಿಡ್ತಾವ ನೀನು ಅಂತ ತಿಂದ್ಬಿಡು ಅಂತ ಹೇಳ್ಕೊಟ್ಟು ಹೇಳ್ರಿ. ತಿನ್ನನ್ರಿ ನಾವು. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಮೀನ ಇದ್ರಿ ಅವ್ನು ಫ್ರೈ ಮಾಡಾಕತ್ತೀನಿ. ಅಮ್ಮ ತಾಜ್ನಗರಕ್ಕೆ ಹೋಗಿ ಬಂದು ಹೋಗಿ ಬಂದ್ರಮ್ಮ ತಾಜ್ನಗರಕ್ಕೆ?
ಹೋಗಿ ಬಂದು ನೋಡ್ಬೇಕು ತಾಜ್ನಗರಕ್ಕೆ.
ಹಾಂ, ಏನು ಮಾಡಕತ್ತಾರಮ್ಮ?
ಮದ್ವೆ ಸಂಭ್ರಮ.
ಸಂಭ್ರಮ ನಡೈತೇನ್ರಿ?
ಹಾಂ, ಮದ್ವೆ ನಡೀತೈತಿ.
ಅರ್ಶಿಯ ಬರ್ಲಿಲ್ರಿ?
ಅರ್ಕೆ ಒಲ್ಲೆ ಅಂದ್ಲು, ಲಗ್ನ ಆಗತ್ತಂತ ಬರಂಗಿಲ್ಲ ಅಂತಕಿ.
ಹಾಂ ಹಾಂ
ಸೀರೆ ತಂದಾಗ ಸೀರೆ ತೋರಿಸಿದ್ರು.
ಹಾಂ ರೀ.
ಅರಿಬಿ ಪರಿಬಿ ಯಾವ ಇವು ತಂದಾಗ ಎಲ್ಲ ನೋಡಿದ್ವಿ.
ಹಾಂ ಹಾಂ, ಚಲೋ ಆತ್ ಬಿಡ್ರಿಪ್ಪ.
ನೋಡಿ ಬಂದ್ವಿ. ಹ್ಞೂ, ಮದ್ವೆ ಸಂಭ್ರಮ.
ಹ್ಞೂ ಹರಿಪ್ಪ, ನೀ ಏನು ಮಾಡಕತ್ತಿದ್ದಿ?
ಐಸ್ ಕ್ರೀಮ್ ಇದೆ.
ಐಸ್ ಕ್ರೀಮ್ ಆಗ್ಯಾವ ನಮ್ಮವು? ನಗಾಕತ್ತಾಳ್ರಿ ಹರಿಪ್ಪ, ಐಸ್ ಕ್ರೀಮ್ ಆಗ್ಯಾವನಂದ್ರ.
ಆಗವಲ್ವ ಯಾಕ?
ಏನೈತೇನ್ರಿಪ್ಪ, ಅವನ್ ಹೆಂಗೆ ಮಾಡ್ಬೇಕೇನ್ರಿ?
ಅದು ಹದ ಗೊತ್ತಾಗೋದು ನಿಮಗದು.
ಗೊತ್ತಾಗಲ್ತ್ರಿ ಅದು ಹದ ನಮ್ಗೆ. ಅದ್ರ ಹದ ಏನೈತಿ ಏನ್ರಿ? ಮಸ್ತಾಗಿ ಮೀನ ಫ್ರೈ ರೆಡಿ ಆಕತ್ರಿ. ಬ್ಲೌಸ್ ಹೊಲ್ಯಾಕತ್ವಾ?
ಹ್ಞೂ.
ನಾನು ಮತ್ತೆ ಅರ್ಧ ಮಾಡಿದ್ದೆ, ಎಲ್ಲ ಮಾಡಿದ್ನಿ. ಅದು ಇದು ತೋಳು ಅಷ್ಟು ಹಚ್ಚವಿದ್ದು ಮಾವು.
ಇದು ಮುಂದೆ ಸ್ವಲ್ಪ ಜಾಗ ಬಿಡ್ಬೇಕಲ್ಲ.
ಹ್ಞೂ, ಸ್ವಲ್ಪ ಹಂಗೆ ಹೊಲಿಗೆ ಹಾಕ್ತಿಲ್ಲ ನೀನು, ಅರ್ಧ ಇಂಚ್ ಅಷ್ಟೇ ಹಾಕು, ನಡಿ ತಗೋ, ಹಾಕು ಅಷ್ಟು ಹಾಕು. ಹ್ಞೂ, ಹಾಕು ಹಾಕು ಅಷ್ಟು ಹಾಕು.
ಹಿಂಗಾದ್ರೆ ಕರೆಕ್ಟ್ ಎಟ್ ಮಾಡ್ಕೊಂಡು.
ಮ್ಯಾಲೆ ಅಷ್ಟು ಕರೆಕ್ಟ್ ಇಡ ಅದನ್ನ.
ಹ್ಞೂ.
ಹ್ಞೂ, ನಾನು ಅಲ್ಲಿವರೆಗೆ ಮೊಸರು ಸಕ್ಕರೆ ತಿಂತೀನಿ. ಹಾಂ, ಐಸ್ ಕ್ರೀಮ್ ತಿಂದೆ ನೀನು?
ನಾ ಐಸ್ ಕ್ರೀಮ್ ತಿಂದೆ. ಕಪ್ಪ ಐಸ್
ನಾನು ಮೊಸರು ಸಕ್ಕರೆ ತಿಂತೀನಮ್ಮ. ನನ್ನ ಮೊಸರು ಸಕ್ಕರೆ ಅಂದ್ರೆ ಭಾಳ ಇಷ್ಟ.
ಕಪ್ಪ ಐಸಿನ ಗಟ್ಟಾಗೈತಿ, ಅದು ಗಟ್ಟಾಗಿಲ್ಲ.
ಹೌದನಾ? ಹ್ಞೂ ಅಮ್ಮ ಅಂಗಡಿಗೆ ಹೋದ್ರೀಗ. ಆರಿಫನ ಬಾಂಡೆ ತಿಕ್ಕಿದ್ಲು. ನಮ್ಮ ಬಟ್ಟೆ ಅದಾವ್ರಿ, ಬಟ್ಟೆ ತೊಳಿಬೇಕು. ಬೆಳಿಗ್ಗೆ ಇವು ಎಲ್ಲ ಬಟ್ಟೆ ಗಿಟ್ಟೆ ತೊಳೆಯೋಕ್ಕಾಗಲಿಲ್ಲ ರೀ, ಯಾಕಂತ ಹೇಳಿದ್ರೆ ಸ್ವಲ್ಪ ರೆಸಿಪಿ ಅದ ಅಂತ ಹೇಳಿ ಮಾಡ್ಕೊತ ಕುತ್ಕೊಂಡ್ಬಿಟ್ಟಿವಿ ನಾವು. ಆದವ ನಮ್ಮ ನೀನು? ಹ್ಞೂ
ಇಲ್ಲೇ ನೋಡ್ರಿಪ್ಪ, ನಾವು ಐಸ್ ಕ್ರೀಮ್ ಮಾಡಕ್ಕೆ ಇಟ್ಟಿದ್ದಲ್ಲ, ಅದು ಐಸ್ ಕ್ರೀಮ್ ಆಗಿಲ್ಲ. ತಣ್ಣಗೆ ಆಗೈತ್ರಿ, ಭಾಳ ತಣ್ಣಗೆ ಕೋಲ್ಡ್ ಆಗೈತಿ. ಹಾಗಾಗಿ ಇಷ್ಟು ಇಷ್ಟ ತಿನ್ನತ್ತೀವಿ, ಮಸ್ತ್ ಆಗೈತಿ, ಮಲೈ ತಿಂದಂಗೆ ಆಗತ್ತದ.
ಗಟ್ಟಿ ಐತಿ, ಸ್ವಲ್ಪ ಗಟ್ಟಿ ಐತಿ,
ಹಂಗೆ ಐಸ್ ಥರ ಗಟ್ಟಾಗಿಲ್ಲ, ಕೋಲ್ಡ್ ಹಂಗಾಗೈತಿ. ನೀನದ ತಿನ್ನತ್ತೀವಿ ಮಮ್ಮಿ, ಮತ್ತು ಟೇಸ್ಟ್ ಆಗೈತೆ.
ಟೇಸ್ಟ್ ಐತಲ್ಲ.
ಹೌದು.
ಹ್ಞೂ ಹ್ಞೂ ಇವಾಗ ಇಷ್ಟು ಅರ್ಬಿ ಹೋಗಿದ್ದಾರೆ. ನಾನು ಅಮ್ಮಗೆ ತಣ್ಣ ನೀರು ಬೇಕಂತ್ರಿಪ್ಪ ಜ, ಯಾಕಂದ್ರೆ ಜಳ ಜಾಸ್ತಿ ಐತಿ. ಮೇಲೆ ಹಾಕ್ಬೇಡ, ಮುಂದೆ ಮನೆ ಕಡೆ ಹಾಕ್ಬಿಡಿ ಇವ್ನ ಅರ್ಬಿನ. ಮೇಲೆ ಹೋಗ್ಬೇಡ. ಹಬ್ಬ ಬಂದ ಕರೆಂಟ್ ಹಚ್ಚ ಅಂತ ಹೇಳದ್ಲಿಂದ ಇಲ್ಲ ನಾನು ಬಂದು ಹಚ್ತೀನಿ. ಇವ್ನ ಹಾಕಿ ಬರ್ತೇನೆ ನೀನು? ನಾನು ಹೋಗಿ ಬರ್ತೀನಿ ನೋಡು. ಹ್ಞೂ ಇಲ್ಲಿ ಹಾಕ್ತಾಳ್ರಿ ಹಾಕಿ ತೊಗೊಂಬಂದು. ಇಲ್ಲ ಬಂದಿಲ್ಲ ರೀ. ಹ್ಞೂ ಹಾಕಮ್ ಹೋಗಿ ನೀರಿನ ಬಾಟಲ್ ಕೊಟ್ಟು ಬಂದಿರಿ ನಾನು. ಇನ್ನು ನಮ್ಮ ಮಾರಿಪ್ಪ ಹಾಕಾಕತ್ತ ಒಂದಿಷ್ಟು ಹೋಗಿಲ್ವ ನಾನು? ತೊಳೆದು ಹಾಕ್ತೀನಿ ತಗೊಂಗದ್ರ ಹಾಕ್ ಬಾನಿ. ಹ್ಞೂ ಮೂಲಂಗಿ ಪಲ್ಯ ಪಚಡಿ ಮಾಡ್ತಿದ್ವಿ ನಾವು. ಮೂಲಂಗಿ ತಿನ್ನೋದು ನಮ್ಮ ಮನೆಯೊಳಗೆ ಜಾಸ್ತಿನ ರೀ, ಆದರೆ ಪಚಡಿ ಮಾಡ್ತಿದ್ವಿ. ಮತ್ತು ಇವಾಗ ಅಮ್ಮಾಗ ಸ್ವಲ್ಪ ಹಲ್ಲೆಲ್ಲ ಹಿಂದಿನ ದೌಡಿ ಅಲ್ಲಿ ಬಿದ್ದ ತಕ್ಷಣ ಮತ್ತೆ ಏನು ಮಾಡಾಕತ್ತೀವಿ, ಪಲ್ಯ ಮಾಡಿವ್ರು ಅಂದ್ರೆ ಪಲ್ಯ ಮಾಡಾಕತ್ತೀವಿ ರೀ. ಇಲ್ಲಿ ಚಾ ಕಿಟ್ಟಾಳ, ಅಮ್ಮಾಗ ಚಾ ತೊಗೊಂಡು ಹೋಗ್ಬೇಕ್ರಿ. ಆಗದಾಗ ಮಾಡ್ಕೊಡುವ ಅಂದ್ರೆ ಮಾಡ್ಕೊಡ್ಲಿಲ್ಲ ಆಕಿ. ಈಗ ಇಟ್ಲ ರೀ. ಹೋಗಿ ನೀರಿನ ಬಾಟ್ಲಿ ಅಷ್ಟ ಕೊಟ್ಟು ಬಂದೆ ನಾನು. ಈ ಕಡೆ ಅನ್ನಕ್ಕೆ ಇಟ್ಟಾಳ. ಅಡಿಗೆ ಆತ್ರ ನಮ್ಮ ಆರಿಫ್ ಒಂದಾಗಲಿ, ನಾನು ಬಂದು ರೊಟ್ಟಿ ಮಾಡ್ಬೇಕ್ರಿಪ್ಪ. ಆಯ್ತಾ ರೀಪ ನಿಂದು ಅಡಿಗೆ? ಆ ಪಿನ್ಗಿನ ಹಾಕೋಬೇಡ ಹಲ್ಲೊಳಗ. ಇನ್ನು ಒಂದು ಸಲ ಅಲ್ಲ, ಒಂದು ಸಾವಿರ ಸಲ ಹೇಳಾಕತ್ತೀನಿ ನಾನು.
ಕಡ್ಡಿ ಇಲ್ಲೇ ನೋವಾಗೈತಿ ಮಮ್ಮಿ, ಅದಕ್ಕೆ ಮನ ಮುಚ್ಕೊಳತಿ.
ಏನು ಹಾಕ್ಬೇಡ. ಹೌದನಾ? ಹ್ಞೂ ಹ್ಞೂ ಹಚ್ಚು ಹಚ್ಚು ಅಂದ್ರೆ ಮತ್ತೆ ಇದು ಕಡ್ಡಿ ಪಡ್ಡಿ ಹಾಕ್ಬೇಡ ನೋಡು, ಅದಕ್ಕೆ ಹೇಳಾಕತ್ತೀನಿ ನಾನು.
ಇಲ್ಲೇ ಕಡ್ಕೊಂಡೆ ನೋವಾತೈತಿ, ಇದು ಕೆಳಗೆ ನೋವಾಗ್ಬಿಟ್ಟೈತಿ.
ಹ್ಞೂ ಹಚ್ಚು ಹಂಗಾದ್ರೆ ಮಲ.
ತೊಗೊಂಡ್ ಬಂದಿ ಮಮ್ಮಿ ತರಕಾರಿ?
ಹ್ಞೂ ತೊಗೊಂಬಂದು ತರಕಾರಿ ಅಂತೇನಿಲ್ಲ, ನಿಂಬೆಹಣ್ಣು ಅಂದೆಲ್ಲ ನೀನು ಎಗ್ ರೈಸ್ ರೆಸಿಪಿ ಮಾಡ್ತೀನಮ್ಮ ಅಂತಂದು ನಿಂಬೆಹಣ್ಣು ತೊಗೊಂಬಂದು.
ಹ್ಞೂ
ಇದು ಕಿರಿಕ್ಸಲ್ ಚಲೋ ಹಚ್ಚಿದ್ರಮ್ಮ, ಎರಡು ಕಿರಿಕ್ಸಲ್ ತೊಗೊಂಬಂದೆ. ಚಲೋ ಅದಾವಲ್ಲ?
ಹ್ಞೂ ಚಲೋ ಐತಿ.
ಹ್ಞೂ ಮತ್ತು ಇದನ್ನ ಮಾಡೋಕ್ಕಾಗಂಗಿಲ್ಲ ಈಗ, ಯಾಕಂತ ಹೇಳಿದ್ರೆ ಇವಾಗ ಮೂಲಂಗಿ ಪಲ್ಯ ಮಾಡೀನಿ. ನಾ ಬೆಳಗ್ಗೆ ಮಾಡ್ಬೇಕಂತ ಹೇಳಿದ್ರೆ ನಾಳೆ ತಾಜ್ನಗರಕ್ಕೆ ಹೋಗ್ಬೇಕು.
ಹ್ಞೂ
ಸ್ವಲ್ಪ ಯಾಪ ಒಂದು ಲಗ್ನದ ಗಂಟು ತೊಗೊಂಬರ್ತಾರಂತಮ್ಮ ನಾಳೆ.
ಹೌದೇನಾ?
ಹ್ಞೂ ನಾಳೆ ಬರ್ತಾರಂತ, ನಾಳೆ ಅಲ್ಲಿ ಹೋಗೋದೈತಿ. ನಾಳೆ ನೈಟ್ ನೈಟ್ ಮಾಡೋಣಂತ ಹೌದಿಲ್ಲ?
ಮಾಡಿದ ತಗೋ. ಹ್ಞೂ
ಹ್ಞೂ ನಮಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನಮಗೆ ಎಗ್ ರೈಸ್ ಮಾಡೋದು ರೆಸಿಪಿ ತೋರಿಸ್ರಿ ಅಂತ ಹೇಳಂದ. ಕಮೆಂಟ ನೋಡಂಗಿಲ್ರಿ ನೀವು ಅಂತ ಹೇಳಂದ. ನೋಡ್ತೀವಿ ಕಮೆಂಟ, ಆದರೆ ರಿಪ್ಲೈ ಮಾಡೋದು ಸ್ವಲ್ಪ ಕಡಿಮೆ. ಯಾಕಂತ ಹೇಳಿದ್ರೆ ಇವಾಗ ಕೆಲಸ ಇರ್ತೈತಿ ಮನೆಯೊಳಗೆ, ಹಾಗಾಗಿ ಸ್ವಲ್ಪ ರಿಪ್ಲೈ ಮಾಡಿಲ್ಲ ರೀ ನಾನು. ಹಾಗಾಗಿ ನಿಮ್ದು ಕಮೆಂಟ್ ನೋಡ್ರಕ್ಕಿಲ್ರಿ, ಸಾರಿ. ಮತ್ತು ಇವಾಗ ನಾನು ಎಗ್ ರೈಸ್ ರೆಸಿಪಿ ನಿಮ್ಗೋಸ್ಕರ ನಾನು ಇವತ್ತು ಮಾಡಿ ತೋರ್ಸಾಕತ್ತೀನಿ ರೀ. ಈಗ ಎಣ್ಣೆ ಕಾಯ್ಕಿಟ್ಟಿನಿ ನಾನು ಇಲ್ಲಿ. ಇದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಉಳ್ಳಾಗಡ್ಡಿ ಹಾಕೊಂಬ ನೋಡ್ರಿ. ಎಣ್ಣೆ ಚಲೋ ಕಾದಾಬಿಟ್ಟೈತ್ರಿ. ನಾನು ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸ್ತೀನಿ ರೀ. ಇದು ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಲಿ ರೀ. ಟೊಮೆಟೊ ಹಣ್ಣು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಕೊತ್ತಂಬರಿ ಸ್ವಲ್ಪ ಹಾಕೊಳ್ಳೋಣ, ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ರೀ. ಎಣ್ಣೆ ಒಳಗೆ ಸ್ವಲ್ಪ ಅದು ಹಸಿ ವಾಸನೆ ಹೋಗ್ರಿ.
ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಳ್ಳನ್ರಿ. ಆಮೇಲೆ ಕಡೆ ಗರಂ ಮಸಾಲ ಹಾಕೊಳ್ಳನ್ರಿ. ಸ್ವಲ್ಪ ಬೇಕಂದ್ರೆ ನಿಮ್ಗೆ ಚಿಕನ್ ಮಸಾಲ ಹಾಕೊಳ್ರಿ, ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಸ್ವಲ್ಪ ಚಿಕನ್ ಮಸಾಲ ಹಾಕೊಳ್ಳನ್ರಿ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳನ್ರಿ, ಒಂದಿಷ್ಟು ಅರ್ಶಿನ ಪುಡಿ ಹಾಕೊಳ್ಳನ್ರಿ. ಆಮೇಲೆ ಕಡೆ ಒಂದು ಸ್ವಲ್ಪ ಒಣ ಖಾರ ಹಾಕೊಳ್ಳನ್ರಿ. ಸ್ವಲ್ಪ ಎಗ್ ರೈಸ್ ಸ್ವಲ್ಪ ಖಾರ ಖಾರ ಆಗಿತ್ತಂದ್ರೆ ಟೇಸ್ಟ್ ಆಗತ್ತೆ ರೀ, ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕೊಂತೀನಿ ರೀ ಒಣ ಖಾರ ಪುಡಿ. ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳನ್ರಿ. ಈಗ ಸ್ವಲ್ಪ ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿ ಇವಾಗ ಮಿಕ್ಸ್ ಮಾಡೋಣ್ರಿ ಇದನ್ನ. ಈಗ ತತ್ತಿ ಒಂದು ಹಾಕೊಳ್ಳನ್ರಿ ಅದ್ರಾಗ. ಎರಡು ತತ್ತಿ ಹಾಕ್ತೀನಿ ರೀ ನಾನು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ. ಎರಡು ತತ್ತಿ ಹಾಕಿ ಈಗ ಚಲೋ ಮಿಕ್ಸ್ ಮಾಡೋಣ್ರಿ ಇದನ್ನ. ಈಗ ಏನು ಮಾಡೋಣಪ್ಪ ಅಂದ್ರೆ ಅನ್ನ ಹಾಕೊಂಬಿಡೋಣ. ನಾನು ಕಲರ್ ಗಿಲರ್ ಏನು ಹಾಕಿಲ್ಲ ರೀ ಇದಕ್ಕೆ. ಕಲರ್ ಹಾಕ್ತಾರೆ, ನಾನು ಕಲರ್ ಯೂಸ್ ಮಾಡಿಲ್ಲ ರೀ. ಫುಡ್ ಕಲರ್ ಅದು ಏನು ಹಾಕಿಲ್ಲ ನಾನು. ಸುಮ್ಮನೆ ಹಂಗೆ ವೈಟ್ ರೈಸ್ ಮಾಡ್ಕೊಂಡಿದ್ವಿ ರೀ, ಅದರಿಂದ ನಾನು ಮಾಡಿ ನಿಮ್ಗೆ ಎಗ್ ರೈಸ್ ತೋರ್ಸಾಕತ್ತೀನಿ ನೋಡಿರಿ. ಇಷ್ಟನ್ನ ಒಂದು ಅರ್ಧ ಕೆ ಜಿ ಅಷ್ಟಾಗತ್ತೇನು ರೀ, ಅಷ್ಟನ್ನ ನಾನು ಹಾಕೊಂಡೇನಿ ರೀ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಬಿಡೋಣ. ಇದು ನುಚ್ಚಕ್ಕಿ ಅನ್ನ ರೀ ನಾನು ಮಾಡ್ತಿರೋದು ಈಗ. ಇವಾಗ ನಿಂಬೆಹಣ್ಣು ಹಿಂಡನ್ರಿ. ಈಗ ಮಿಕ್ಸ್ ಮಾಡೋಣ. ಇದು ನಮ್ಮ ಸ್ಟೈಲ್ ಒಳಗೆ ಎಗ್ ರೈಸ್ ರೀ ಇದು. ಇದು ಟೇಸ್ಟಿಂಗ್ ಪೌಡ್ರ್ ಅದು ಏನು ಯೂಸ್ ಮಾಡಿಲ್ಲ ನಾವು, ಯಾಕಂದ್ರೆ ಅದನ್ನ ತಿನ್ಬಾರ್ದಲ್ರಿ. ಹಾಗಾಗಿ ನಾನು ಕೇಳಿದೆ ನಮ್ಮಗ, ಅಮ್ಮ ಬೇಡ ಅಂತ ಹೇಳಿದ್ರೆ, ಅದನ್ನೇನು ಹಾಕಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರೆ ಹೋಗ್ಲಿ ಬಿಡಮ್ಮ ಅಂತ ಹೇಳ್ದೆ ನಾನು. ಯಾಕಂದ್ರೆ ಅಮ್ಮಾಗ ಕೇಳಿದ್ರನ್ರಿ, ಅಮ್ಮ ಆರಿಫ ಎಗ್ ರೈಸ್ ಮಾಡೋಣಕತ್ತಾಳಮ್ಮ ಅಂತ ಹೇಳಂದು, ಅದು ಟೇಸ್ಟಿಂಗ್ ಪೌಡ್ರ್ ಅದೇನು ಹಾಕಕ್ಕೆ ಹೋಗ್ಬೇಡ್ರು ಅಂದ್ರೆ ಆಯ್ತು ಬಿಡಮ್ಮ ಬೇಡ ಅಂತ ಹೇಳಂದು ಸುಮ್ಮನೆ ಬಂದೆ ನಾನು. ಇವಾಗ ನೋಡ್ರಿ ಎಗ್ ರೈಸ್ ಹಾಕಿದೆ ನಾ ಪ್ಲೇಟಿಗೆ. ಆಮೇಲೆ ಕಡೆ ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಹಾಕ್ಬೇಕು ರೀ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು ರೀ. ಒಂದು ನಿಂಬೆ ಇಟ್ಕೋಬೇಕು ರೀ. ನಮ್ಮ ಸ್ಟೈಲ್ ಒಳಗೆ ನಾವು ಎಗ್ ರೈಸ್ ಮಾಡೋದನ್ನು ತೋರಿಸಿದೀವಿ ಫ್ರೆಂಡ್ಸ. ಮನೆಯೊಳಗೆ ಮಾಡಿರಿ, ನೀವು ಟೇಸ್ಟ್ ಮಾಡಿರಿ, ಆಮೇಲೆ ಕಡೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ನಾವು ಉಣ್ಬೋದು, ಹುಡುಗರು ಊಟ ಮಾಡ್ಬೋದು, ಆದರೆ ಅಮ್ಮ ಬಾಬಾ ಉಣ್ಣಂಗಿಲ್ಲ ರೀ. ಅವ್ರಿಗೆ ರೊಟ್ಟಿ ಮಾಡ್ಬೇಕ್ರಿ ಈಗ. ಅವ್ರಿಗೆ ರೊಟ್ಟಿ ಮಾಡ್ತೀನಿ ನೋಡಿರಿ, ಜಳ ಎಷ್ಟೈತಿ ನಮ್ಮ ಕಡೆ ಅಂತ ಅಂದ್ ನೀರೆಲ್ಲ ಮಕ್ಕಳ ಮ್ಯಾಗೆಲ್ಲ ನೀರು ಇಳಿಯಾಕತ್ತವ್ರು ನಮ್ಗೆ. ಇಲ್ಲೆಲ್ಲ ನಾನು ಇದನ್ನು ತೊಳ್ಕೊಂಡೆ ರೀ ಪರ್ಸಿರಿ. ಆಮೇಲೆ ಕಡೆ ತವಾ ಕಾಯಿ ಕಿಡ್ತೀನಿ. ಆರಿಫಾ, ಹೆಂಗಾಗೈತಮ್ಮ ಎಗ್ ರೈಸ್?
ಹ್ಞೂ ಸೂಪರ್ ಆಗೈತಿ, ಮಸ್ತ್ ಆಗೈತಿ.
ಮಸ್ತ್ ಆಗೈತೆ? ಹ್ಞೂ, ಟೇಸ್ಟ್ ಆಗೈತಲ್ಲ? ಹ್ಞೂ, ಊಟ ಮಾಡಿರಿ.
ಸೇಮ್ ಅಂಗಡಿಯಾಗ ಸಿಗ್ತದ,
ಹಾಂ, ಹಂಗಾಗೈತೆ.
ಅದಕ್ಕಿಂತ ಮಸ್ತ್ ಆಗೈತಿ.
ಹ್ಞೂ ಹ್ಞೂ ಅವ್ರು ಮಾಡ್ಕೊಂಡು ಊಟ ಮಾಡಿದ್ರೆ ಏನಿದೆ ಇಲ್ಲ ಅದಿಲ್ಲ, ನಿರಾಶೆ ಏನಾಗಲ್ಲ ಅದಿಲ್ಲ.
ಏನಿಲ್ಲ, ಮಸ್ತ್ ಆಗೈತಿ.
ಹ್ಞೂ ಹ್ಞೂ ನೋಡಿರಿ ಚಲೋ ಆಗೈತೆ ಅಂತ್ರಿ ನನ್ನ ಮಗಳು ಹೇಳಾಕತ್ತಾಳ್ರಿ.
ಈಗ ಅಮ್ಮ ಬಂದರೆ ಆರಿಪ್ಪನ್ ತೊಳೆದ ತೊಳೆದ ಆದ್ವಾ. ಹ್ಞೂ ಮೀನದ ಸಾಮಾನೆಲ್ಲ ತೊಳೆದು ಎತ್ತಿ ಬಿಟ್ಲ್ರಿ ಈಗ ಆಕಿ. ಅಮ್ಮ ಬಂದು ಫ್ರೆಶ್ ಅಪ್ ಆಕತ್ರಿ.
ಇಲ್ಲಿ ನೋಡ್ರಿ ಇವಾಗ ಊಟ ಅಂಕರ್ ಎಲ್ಲಾರ್ದು ಆತ. ಮಮ್ಮಿ ಎಗ್ ರೈಸ್ ಮಾಡಿದ್ರಲ್ಲ ಅದ ತಿಂದ್ವಿ, ಸೂಪರ್ ಆಗಿತ್ತು. ಮಮ್ಮಿ ಇಲ್ಲೇ ವಾಕಿಂಗ್ ಮಾಡತ್ತಾರ.
ಒಂದು ರೊಟ್ಟಿ ತಿಂದು ಒಂದು ಹತ್ತು ಸಲ ಅಡ್ಡಾಡ್ತೀನಿ.
ಹ್ಞೂ
ಒಂದೊಂದು ರೊಟ್ಟಿ ತಿಂದು ನಾನು ಒಂದು ಹತ್ತು ಸಲ ಅಡ್ಡಾಡ್ತೀನಿ.
ತಡಿ ಮಗ ಕಾಣತ್ತೀರ. ಹಾಂ
ಇದು ಇಲ್ಲಲ್ಲ, ಲೈಟ್ ಇಲ್ಲಲ್ಲ ಮನೆ, ಕತ್ಲು ಕತ್ಲಾಕೈತಿ.
ಹ್ಞೂ
ಅದು ಮಸೂತಿ ಲೈಟ್ ಹಚ್ಚಿದ್ನಿ ಅಂದ್ರೆ ಬೆಳಕೈತಿ.
ಇಲ್ಲಿ ಇವ್ರು ಮ್ಯಾಚ್ ನೋಡತ್ತಾರೇನು ಪಾಪ?
ಯಾರ ಆಸಿಫ್ನ ಏನು ಮಾಡಕತ್ತಾರ?
ಹಾಂ, ಆಸಿಫ್ ಮತ್ತು ಪಾಪ ಮ್ಯಾಚ್ ನೋಡತ್ತಾರ.
ಮ್ಯಾಚ್ ಅನ್ನೋದು ಮತ್ತೆ ಏನು ಮಾಡಕತ್ತಾರವ?
ಹ್ಞೂ.
ಹ್ಞೂ ಹೌದು.
<laughs>
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.